Taste Daily. Taste the Daily.
Koppal ನಗರ ಪ್ರದೇಶದಲ್ಲಿ ಕಿಡಿಗೇಡಿಗಳ ಪುಂಡಾಟ. ಸಿಕ್ಕ ಸಿಕ್ಕ ಕಾರುಗಳಿಗೆ ಕಲ್ಲು ಎಸೆದ ಕಿಡಿಗೇಡಿಗಳು. ಕಿಡಿಗೇಡಿಗಳ ಕೃತ್ಯಕ್ಕೆ 2ರಿಂದ 3 ಕಾರುಗಳ ಗ್ಲಾಸ್ಗಳು ಪುಡಿ ಪುಡಿ ಆಗ್ಬಿಟ್ಟಿದೆ. gangavati ನಗರದ ಜಯನಗರ ಬಡಾವಣೆಯಲ್ಲಿ ಘಟನೆ ನಡೆದಿದೆ. ಕಲ್ಲು ಎಸೆಯುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಒಂದೇ ಬೈಕ್ನಲ್ಲಿ ಬಂದ 3 ಪುಂಡರಿಂದ ಈ ಒಂದು ಕೃತ್ಯ ಎಸಗಲಾಗಿದೆ. gangavati ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿಯೇ ಈ ಒಂದು ಘಟನೆ ನಡೆದಿದೆ. ಬೇಕು ಬೇಕು ಅಂತ ಸುಮ್ಮನೆ ಬರುವಂತ ಕಾರುಗಳಿಗೆ ಕಲ್ಲು ಎಸೆಯೋದು ಅಂತ ಹೇಳಿದ್ರೆ ಏನಂತ ಹೇಳೋದು ಹೇಳಿ? ಇದಕ್ಕೆ ಇದ್ರ ವಿರುದ್ಧ ಆಕ್ಷನ್ ಆಗಲೇಬೇಕು. ಯಾಕಂದ್ರೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ಯಾರು ಹೊಣೆ? ಯಾರ್ದಾದ್ರು ಜೀವಗಳೇ ಹೋಗ್ಬಿಡತ್ತೆ, ಯಾರು ಹೊಣೆ ಹೊತ್ಕೊಳ್ತಾರೆ ಅದಕ್ಕೆ? ಸುಮ್ಮನೆ ಕಾರುಗಳಿಗೆ ಎಲ್ಲೆಲ್ಲಿ ಕಾರ್ ಕಾಣುತ್ತೋ ಅಲ್ಲೆಲ್ಲ ಕಲ್ಲು ಎಸೆಯೋದು ಅಂತ ಅಂದ್ರೆ ನೋಡಿ, ಇದೇ ಕೆಲಸ. ಬೈಕಲ್ಲಿ ಬರೋದು, ನಿಲ್ಸಿರೋ ಕಾರ್ ಮೇಲೆ ಕಲ್ಲು ಎಸೆಯೋದು, ಹೋಗೋದು. ಇವರೆಲ್ಲ ಏನು ಮಾನಸಿಕ ಸ್ಥಿಮಿತತೆಯನ್ನು ಕಳ್ಕೊಂಡ್ಬಿಟ್ಟಿರ್ತಾರೋ ಅಥವಾ ಕಲ್ಲು ಎಸೆಯೋ ಹುಚ್ಚುಕಿಚ್ಚೇನಾದರೂ ಹಿಡಿದಿರುತ್ತಾ ಅನ್ನೋದು ಪ್ರಶ್ನೆ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಸಹಜವಾಗಿ ಜನರಲ್ಲಿ ಒಂದು ಆತಂಕ ಇರಲ್ವಾ? ಯಾರಾದ್ರೂ ಮನೆಯಿಂದ ಹೊರಗಡೆ ಕಾರ್ ನಿಲ್ಸಿದ್ರೆ ನಿದ್ದೆ ಬರಲ್ಲ ಅವ್ರಿಗೆ. ಅಯ್ಯೋ ಕಾರ್ ಏನಾಗಿದೆಯೋ ಏನೋ, ಗ್ಲಾಸ್ ಒಡೆದೋಗಿದ್ಯೋ ಏನೋ, ಹಂಗಂತ ಮನೆ ಬೆಡ್ರೂಮ್ ಒಳಗೆ ಕಾರ್ ನಿಲ್ಸ್ಕೊಳಕ್ಕಾಗಲ್ವಲ್ಲ. ಮೊದಲು ಇಂಥ ಪುಂಡರನ್ನ ಹಿಡಿದು ಒಳಗೆ ಹಾಕಬೇಕು. ಏನು ಇವ್ರ ಸಮಸ್ಯೆ, ಯಾಕೆ ಹಿಂಗಾಡ್ತಾ ಇದ್ದಾರೆ? ಆ ಕಾರ್ಗೆ ಏನು ಮಾಡಿತ್ತು ಇವರಿಗೆ? ಅದು ಸುಖ ಸುಮ್ಮನೆ, ಯಾವುದೋ ಜಿದ್ದು, ಯಾವುದೋ ದ್ವೇಷ, ಒಂದು ಉದ್ದೇಶ ಅನ್ನೋದೇ ಇಲ್ಲ. ಎಲ್ಲೆಲ್ಲಿ ಕಾರ್ ನಿಲ್ಸಿರುತ್ತೋ ಅಲ್ಲೆಲ್ಲ ಕಲ್ ಬಿಸಾಕೊಂಡು ಹೋಗೋದು. CCTVಯ ವಿಜುವಲ್ಸ್ ಅನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು gangavati ನಗರ ಜಯನಗರ ಬಡಾವಣೆಯಲ್ಲಿ ಆಗ್ತಾ ಇರುವಂತ ಘಟನೆ ಆಗಿದೆ. ಇದರಿಂದ ಸಾರ್ವಜನಿಕರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಇಂಥವರನ್ನ ಹಿಡಿದು ಒಳಗೆ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಏನಾದರೂ ಆಕ್ಷನ್ಸ್ಗಳನ್ನ ತೆಗೆದುಕೊಂಡಿದ್ದಾರಾ? ಈ ಕಿಡಿಗೇಡಿಗಳು ಯಾರು, ಇವ್ರ ಹಿನ್ನೆಲೆ ಏನು, ಇವ್ರಿಗೆ ಇದೇ ಕೆಲಸನ, ಮಾಹಿತಿ ಏನಾದರೂ ಸಿಕ್ಕಿದ್ಯಾ? ಅಪ್ಡೇಟ್ ಸಿಗ್ಬೇಕಿದೆ.